7 ಸರ್ಪ ಬರ್ತಂತ ಹೇಳ್ತಾರೆ.
7 ಅಡಿ ಸರ್ಪ.
ಹಗಲೇ ಹಂಪಿ ರಾತ್ರಿ ಪುರ ಅಂತ ಹೇಳ್ತಾರೆ. ಅಂದ್ರೆ.
ನಿಜವಾಗ್ಲೂ ಹೇಳಿದ್ರೆ ನಾ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟು ಲಿಂಗ ಅದಾವ, ಕೋಟಿ ಲಿಂಗ ಅದಾವ ಅಂತ. ಆ್ಯಕ್ಚುಲಿ ಕೋಟಿ ಲಿಂಗ ಅದಾವು, ಸುಳ್ಳಲ್ಲ ನೋಡಿ. ಬಿಟ್ಬಿಡೋಣ ನೀರ ವಾಪಸ್.
ಇಲ್ಲಿ ಆಕ್ಚುಲಿ ಕೋಟಿ ಲಿಂಗಗಳಿದಾವ ಅನ್ನೋ ಡೌಟ್ ಅಲ್ಲೇ ಶೋಧನೆ ಸ್ಟಾರ್ಟ್ ಮಾಡಿದ ನಾವು ಎಂಡ್ ಬರೋಷ್ಟ್ರಲ್ಲೇ ತಬ್ಬಿಬ್ಬಾದ್ವಿ. ಯಾಕೆ ಗೊತ್ತಾ? ಕಂಪ್ಲೀಟ್ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ನಮಸ್ಕಾರ ಹಿರಿಯರೇ, ಎಲ್ಲರೂ ಹೆಂಗದಿರಿ? ನಾವಿವತ್ ಬಂದಿರೋದು ಪುರ ಗ್ರಾಮ, ಕುಷ್ಟಗಿ ತಾಲೂಕಿನಲ್ಲಿ ಬರ್ತದೆ. ಇಲ್ಲಿ ಕೋಟಿ ಲಿಂಗಗಳ ಸ್ಥಾಪನೆ ಆಗಿದೆ ಅಂತ ಹೇಳ್ತಾರೆ. ಆ ಕೋಟಿ ಲಿಂಗಗಳ ಸ್ಥಾಪನೆ ರಿಯಾಲಿಟಿನ ಅಥವಾ ಸುಮ್ಮ ಒಂದು ಮಾತಾ ಅಂತ ನೋಡ್ಲಿಕ್ಕೆ ನಾವು ಇಲ್ಲಿ ಬರ್ತೇವೆ. ಎಂಟ್ರಿ ಕೊಟ್ಟ ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಸ್ತಬ್ಧವಾಗ್ತೀವಿ, ಯಾಕಂದ್ರೆ ಈ ಅದ್ಭುತವಾದ ಮೊನೋಲಜಿಕ್ ಸ್ಕ್ರಿಪ್ಚರ್ಸ್ ನೋಡಿ.
ಬಾಗಿಲುಗಳು, ದ್ವಾರ ಬಾಗಿಲು ಯಾಕೆ ಮಾಡ್ತಿದ್ರು ಅಂದ್ರೆ ನಮ್ಮ ಅಹಂ ಹೋಗಿ ಬಗ್ಗಿ
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಬಗ್ಗಿ ಬರಲಿ ಅಂತಂದು, ಅಂದ್ರೆ ಅಹಂ ಬಿಟ್ಟು ಮನುಷ್ಯ ಬದುಕಲಿ, ಯಾರಿಗ ತಲೆ ಬಗ್ಲಿ ಅಂತಂದು ಮಾಡಿರ್ತಿದ್ರು.
ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನಿಮಗೆ ಗೊತ್ತಿರೋದು ಅಷ್ಟೇ. ಆದ್ರೆ ನಾವೇನಲ್ಲಿ ಮಾಡ್ತೀರಿ? ಅಣ್ಣನ ಬಗ್ಗೆ ತಪ್ಪಾಗಲ್ಲ ಮಾತಾಡಿದ್ರೆ. ಹೋದ್ ಸತಿ ಅಮುಗು ಡುಮ್ಗು, ಈ ಸತಿ ಹಂಗಲ್ಲ ಅಮ್ಮ ಡುಮ್ಗು ಡುಮ್ಗು. ಅದೇ ಅಮ್ಮ ಬಿಡೋದು.
ಪ್ರಥಮ ಪೂಜಿತನಾದ ಗಣೇಶನ ದರ್ಶನ ಮುಗಿಸ್ಕೊಂಡು ಹಾಗೆ ಅನೇಕ ಅದ್ಭುತ ಕಲಾಕೃತಿ ನೋಡುತ್ತಾ ನಾವು ನಮ್ಮ ಶೋಧನೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಹಿಂದೆ ಹೇಳಿದ ಹಾಗೆ ಸ್ಟಾರ್ಟಿಂಗಲ್ಲೇ ನಮ್ಗೆ ಡೌಟ್ ಇತ್ತು, ಇಲ್ಲಿ ಕೋಟಿ ಲಿಂಗಗಳು ಇರ್ತಾವ ಅಂತ. ಆದರೆ ಒಂದೊಂದು ಲಿಂಗಗಳನ್ನು ನೋಡಿದ ಮೇಲೆ ನಮ್ಮ ಡೌಟ್ ಕ್ಲಿಯರ್ ಆಯಿತು.
ಕೈಂಡ್ ಆಫ್ ಡಿಫ್ರೆಂಟ್ ಡಿಫ್ರೆಂಟ್ ಲಿಂಗಗಳು ಇಲ್ಲಿ ಅದಾವು. ಒಂದೊಂದು ಪೀಠದಲ್ಲಿ ಅನೇಕ ಲಿಂಗಗಳನ್ನು ನೀವು ನೋಡ್ಬೋದು.
ಸತ್ಯದ ಶೋಧನೆಯಲ್ಲಿದ್ದ ನಮಗೆ ಕೆಲ ಅಚ್ಚರಿಯ ಸಂಗತಿಗಳು ಕಂಡುಬಂದವು. ಅವೇನಂತಂದರೆ ಈ ತಿರುಗುವ ಶಿವಲಿಂಗದ ಪೀಠಿಕೆ. ಈ ಶಿವಲಿಂಗದ ವಿಶೇಷತೆ ಏನು ಅಂತಂದರೆ, ನಿಮ್ಮ ಮನಸ್ಸಲ್ಲಿರುವ ಏನಾದರೂ ಇಚ್ಛೆ ಪೂರ್ಣ ಆಗಬೇಕು ಅಂತಂದರೆ ಇಲ್ಲಿ ನಮಸ್ಕರಿಸಿ ಆ ಇಚ್ಛೆಯನ್ನು ಕೇಳಿಕೊಂಡು ಶಿವಲಿಂಗವನ್ನು ತಿರುಗಿಸ್ಬೇಕು. ಈ ಶಿವಲಿಂಗ ಏನಾದರೂ ಹಗರವಾಗಿ ಬಂತು ಅಂತಂದರೆ 100ಕ್ಕೆ 100ರಷ್ಟು ನಿಮ್ಮ ಇಚ್ಛೆ ಏನಿರ್ತದಲ್ಲ ಅದು ಪೂರ್ಣ ಆಗ್ತದೆ ಅಂತ ಜನರ ನಂಬಿಕೆ. ನಾನು ಕೂಡ ಹಾಗೆ ಮಾಡಿದೆ, ಹಗರವಾಗಿ ಬಂತು. ನೋಡುವ ಮುಂದೇನಾಗುತ್ತೆ, ಅಪ್ಡೇಟ್ ಪಕ್ಕಾ ಮಾಡ್ತೀನಿ. ಅಲ್ಲಿಂದ ಗರ್ಭಗುಡಿಗೆ ನಾವು ಬರ್ತೇವೆ. ಗರ್ಭಗುಡಿ ಸ್ವಲ್ಪ ಕನ್ಸೆಸ್ಟಿವ್ ಇದೆ ಸ್ಪೇಸ್, ಹಾಗಾಗಿ ಬಹಳ ಜನ ಇಲ್ಲೇ ನಿಂತಿದ್ರು. ಈ ಪುಷ್ಕರಣಿಯಿಂದನೇ ನೀರು ತೆಗೆದುಕೊಂಡು ಪೂಜೆಗೆ ಉಪಯೋಗಿಸ್ತಾರೆ. ಈ ಹುಡುಗ ಭಾಳ ಕೆಟ್ಟ ಉಡಾಳಿದ್ದರಿ, ಗಂಟೆ ಬಾರ್ಸತ್ತಿದ್ದ, ಅವ್ನ ಕೈಲಿ ಆಗಲಿಲ್ಲ ಅಂತ ನಾನೇ ತಕ್ಕೊಟ್ಟೆ ವಾಪಸ್. ಅಂದರೂ ಬಾರ್ಸೋದಾಗ್ಲಿಲ್ಲ ಅವ್ನಿಗೆ.
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.